ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. ಇವತ್ತು ಫ್ರೆಂಡ್ಸ್, ನಾನು ನನ್ನ ಒಂದು ಧಾರೆಯ ವಿಡಿಯೋ, ಮದುವೆಯ ವಿಡಿಯೋವನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ರಿಸೆಪ್ಷನ್ದು ಮತ್ತು ಬಳೆಶಾಸ್ತ್ರದ್ದು, ಹುಡುಗ ಹುಡುಗಿ ಚೌಟ್ರಿಗೆ ಹೋಗುವಂಥದ್ದು ಈ ಥರ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ಧಾರೆ ವಿಡಿಯೋ, ಮದುವೆಯ ವಿಡಿಯೋವನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಎರಡು ಭಾಗ ಆಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಟೂ ಪಾರ್ಟ್ಸ್ ಆಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಮೊದಲನೇ ಪಾರ್ಟನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಬೆಳಿಗ್ಗೆನೆ ನಾನು ಮದುವೆಗೆ ಅಂದರೆ ಧಾರೆಗೆ ರೆಡಿ ಆಗಿರೋವಂಥದ್ದು. ಇದೇ ನನ್ನ ಧಾರೆ ಸೀರೆ. ಸೊ ಆವಾಗೆಲ್ಲ ಇದೇ ಫ್ರೆಂಡ್ಸ್ ಟ್ರೆಂಡಿಂಗು, ಇವಾಗೆಲ್ಲ ಬೇರೆ ಬಂದಿದೆ. ಬಟ್ ಆದರೆ ಇದು ಬಂದ್ಬಿಟ್ಟು ತುಂಬ ಆರು ವರ್ಷದ ಹಿಂದೆ ಒಂದು ಸೀರೆ. ಸೊ ಇದು ಬಂದ್ಬಿಟ್ಟು ಅವಾಗಿನ ಒಂದು ಮದುವೆಯಲ್ಲಿ ಹಾಕ್ಕೊತಾ ಇದ್ದಿದ್ದು. ಹಾಗೆ ನಾನು ಇಲ್ಲಿ ಯಾವುದೇ ಚೌಲಿ ಜಡೆಬಿಲ್ಲೆ ಏನೂ ಕೂಡ ಬಳಸಿಲ್ಲ, ಇದು ನನ್ನ ರಿಯಲ್ ಕೂದಲು, ಅದಕ್ಕೇ ಈ ಮೊಗ್ಗಿನ ಜಡೆಯನ್ನು ಹಾಕಿದ್ದಂಥದ್ದು. ಸೊ ಯಾವುದು ಕೂಡ ಅಲ್ಲಿ ಹಾಕಿಲ್ಲ, ನನ್ನ ಒಂದು ಕೂದಲೇ ಅದು. ಅಷ್ಟು ಉದ್ದ ಇತ್ತು ನನ್ನ ಕೂದಲು, ಇವಾಗಲೂ ಕೂಡ ಇದೆ. ಸೊ ನಾನು ಕೂಡ ಮದುವೆಗೆಲ್ಲ ರೆಡಿಯಾಗಿ ಫೋಟೋಶೂಟ್ ಕೂಡ ಮಾಡಿಸ್ಕೊಂಡಿದ್ದಾಯಿತು. ಆನಂತರ ಬಂದು ಚೌಟ್ರಿಲಿ ಸಿಕ್ಕಾಪಟ್ಟೆ ಶಾಸ್ತ್ರಗಳು. ಸೊ ಇದು ಬಂದ್ಬಿಟ್ಟು ಯಾವ ಶಾಸ್ತ್ರ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ನಮ್ಮೂರ ಅಗಸರು ಇದ್ದಾರಲ್ಲ, ಅವರು ಮಾಡಿಸ್ತಾ ಇದ್ರು. ಸೊ ಇದು ಬಂದ್ಬಿಟ್ಟು ಯಾವ ಶಾಸ್ತ್ರ ಅಂತ ನನಗೆ ಗೊತ್ತಿಲ್ಲ. ಸೊ ಗೊತ್ತಿರೋರು ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ನನಗೂ ಕೂಡ ತಿಳ್ಕೊಂಡಂಗೆ ಆಗುತ್ತೆ. ಹುಡುಗಿಗೂ ಕೂಡ ಇದೇ ಥರ ಶಾಸ್ತ್ರ ಮಾಡ್ತಾರೆ. ಇವಾಗ ಒಂದು ಐದು ಜನ ಮುತ್ತೈದೆಯರು ಇದೇ ರೀತಿ ಶಾಸ್ತ್ರವನ್ನು ಮಾಡ್ತಾ ಇರ್ತಾರೆ. ಎಲ್ಲ ಒಂದು ಶಾಸ್ತ್ರ ಏನೇ ಒಂದು ನಡಿಬೇಕಿದ್ರೂ ಕೂಡ ಕಳಶ ಅನ್ನೋದು ಪಕ್ಕದಲ್ಲೇ ಇರಬೇಕು. ಹುಡುಗ ಹುಡುಗಿ ಪಕ್ಕದಲ್ಲೇ ಕಳಶವನ್ನು ಇಡ್ತಾರೆ, ಕಳಶವನ್ನು ಇಟ್ಕೊಂಡಿರ್ತಾರೆ ಯಾವಾಗಲೂ, ಎನಿ ಟೈಮ್ ಇರುತ್ತೆ ಅದು. ಸೊ ನೋಡ್ತಾ ಇರ್ಬೋದು ನೀವು, ಎಲ್ಲೂ ಕೂಡ ಕಳಶ ಮಿಸ್ ಆಗಿಲ್ಲ. ಸೊ ಇದೇ ಮೇನು ಕಳಶ ಹುಡುಗ ಹುಡುಗಿ ಪಕ್ಕದಲ್ಲೇ ಇರುತ್ತೆ. ಸೊ ಇವಾಗ ಬಂದ್ಬಿಟ್ಟು ಕಂಕಣವನ್ನು ಕಟ್ತಾ ಇರೋದು, ನನಗೆ ಗೊತ್ತಿರೋ ಪ್ರಕಾರ ಇದು ಕಂಕಣವನ್ನೇ ಕಟ್ಟಿಸ್ತಾ ಇರೋವಂಥದ್ದು. ಸೊ ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಇದು ಮಂಡ್ಯದಲ್ಲಿ ನಡೆದಿರೋವಂಥ ಮದುವೆ, ಅಂದರೆ ಚಿಕ್ಕರ್ಸಿನಕೆರೆ ಕಾಲಭೈರವೇಶ್ವರ ದೇವಸ್ಥಾನ ಚೌಟ್ರಿಯಲ್ಲಿ ಆಗಿರುವಂಥದ್ದು ನಾನು ಹೇಳಿದ್ದೀನಿ. ಸೊ ಮಂಡ್ಯ ಸೈಡ್ ಇದೇ ರೀತಿಯೇ ಮದುವೆಯನ್ನು ಮಾಡುವಂಥದ್ದು. ಹಳ್ಳಿಯಲ್ಲಿ ಎಲ್ಲ ಶಾಸ್ತ್ರೋಕ್ತವಾಗಿ ಏನೇನಾಗಬೇಕು ಎಲ್ಲ ಶಾಸ್ತ್ರವನ್ನು ಕೂಡ ಮಾಡಿ ಮದುವೆಯನ್ನು ಮಾಡಿದಂಥದ್ದು. ಹಾಗೆ ಇವಾಗ ಇವಾಗಿನ ಒಂದು ಜನ್ರೇಷನಲ್ಲಿ ಚೌಟ್ರಿಲಿ ಕೂಡ ಅರ್ಶಿನ ಶಾಸ್ತ್ರವನ್ನು ಮಾಡ್ತಾರೆ. ಹುಡುಗ ಹುಡುಗಿ ಪಕ್ ಅಕ್ಕಪಕ್ಕದಲ್ಲಿ ಕೂರಿಸಿ ನೀರನ್ನು ಉಯ್ತಾರೆ. ಅದೆಲ್ಲ ನಮ್ಮ ಕಡೆ ಮಾಡೋದಿಲ್ಲ, ಮನೆಯಲ್ಲೇ ನೀರನ್ನು ಹಾಕಿ ಕರ್ಕೊಂಬರ್ತಾರೆ.
ಮೂರು ಐದು ಈ ರೀತಿ ನೀರನ್ನು ಹಾಕಿ ಕರ್ಕೊಂಡು ಬರ್ತಾರೆ. ಚೌಟ್ರಿಲಿ ಯಾವುದೇ ರೀತಿಯ ಅರಿಶಿನ ತಿಕ್ಕಿ ಹುಡುಗ ಹುಡುಗಿನ ಪಕ್ಕದಲ್ಲಿ ಕೂರಿಸಿ ಮಾಡೋ ಮಾಡೋ ಮಾಡೋದಿಲ್ಲ. ಇವಾಗ ಸ್ವಲ್ಪ ಫ್ಯಾಷನ್ ಆಗಿ ಕೂಡ ತುಂಬ ಸಾಕಷ್ಟು ಬದಲಾವಣೆಗಳು ಆಗಿದೆ. ಬಟ್ ಆದರೆ ಇದು ಪೂರ್ತಿ ಹಳ್ಳಿ ಸಂಪ್ರದಾಯದ ಪ್ರಕಾರ ಮದುವೆ ಆಗಿರುವಂಥದ್ದು. ಏನು ಆಲ್ಮೋಸ್ಟ್ ಆರರಿಂದ ಏಳು ವರ್ಷದ ಹಿಂದಿನ ಮದುವೆ ಇದು. ಸೊ ಸೇಮು ನನ್ನ ಅಂದರೆ ನಮ್ಮ ಮನೆಯವ್ರಿಗೆ ಯಾವ ರೀತಿ ಶಾಸ್ತ್ರವನ್ನು ಮಾಡಿದ್ರೋ ಹುಡುಗನಿಗೆ ಅದೇ ರೀತಿ ಇವಾಗ ನನಗೂ ಕೂಡ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಸೊ ಹುಡುಗನೊಂದ್ಸಲಿ ಮಾಡ್ತಾರೆ, ಹುಡುಗಿಗೊಂದ್ಸಲಿ ಮಾಡ್ತಾರೆ. ಹಾಗೆ ನನಗೂ ಕೂಡ ಇವಾಗ ಒಂದು ಐದು ಜನ ಮುತ್ತೈದೆಯರು ಅಕ್ಷತೆಯನ್ನು ಹಾಕಿ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಸೊ ಇವಾಗ ನೋಡಿ ಪಕ್ಕದಲ್ಲಿ ಕಳಶ ಅಂತೂ ಬಿಟ್ಟು ಹೋಗೋದಿಲ್ಲ. ಹುಡುಗ ಹುಡುಗಿ ಪಕ್ಕದಲ್ಲಿ ಕಳಶವನ್ನು ಹಿಡಿದು ನಿಂತೇ ಇರ್ತಾರೆ. ಕಳಶ ಅಂತೂ ಮೇಯ್ನಾಗಿ ಇರುತ್ತೆ ಈ ಒಂದು ಶಾಸ್ತ್ರದಲ್ಲಿ. ಮಧ್ಯೆ ಮಧ್ಯೆ ಸಾನ್ವಿ ಅಮ್ಮ ಅಮ್ಮ ಅಂತಲೇ ಇರ್ತಾಳೆ. ಸೊ ಅವಳು ಯಾವುದೇ ನಾನು ವೀಡಿಯೋ ಮಾಡಬೇಕಾದ್ರೂ ಕೂಡ ಅವಳೇ ಮೊದಲೇ ಬಂದು ಏನೋ ಒಂದು ಮಾತಾಡಬೇಕು ಅವಳು. ಹಾಗಾಗಿ ಸೊ ಇವಾಗ ನನಗೆ ಶಾಸ್ತ್ರ ಕೂಡ ಮುಗೀತು. ಆ ನಂತರ ಇವಾಗ ಹುಡುಗಂಗೆ ಯಾವ ರೀತಿ ಕಂಕಣವನ್ನು ಕಟ್ಟಿದ್ರು ಅದೇ ರೀತಿ ಇವಾಗ ನನಗೂ ಕೂಡ ಕಂಕಣವನ್ನು ಕಟ್ತಾ ಇದ್ದಾರೆ. ಇಲ್ಲಿ ನಮ್ಮ ಸೋದ್ರ ಮಾವ ಕಂಕಣವನ್ನು ಕಟ್ತಾ ಇರುವಂಥದ್ದು, ಹುಡುಗಿಗೆ ಸೋದ್ರ ಮಾವನೇ ಕಂಕಣ ಕಟ್ಟೋ ಅಂಥದ್ದು. ಸೊ ಇವಾಗ ಇವರೇ ನಮ್ಮ ಸೋದ್ರ ಮಾವ, ಅವರೇ ಕಂಕಣವನ್ನು ಕಟ್ತಾ ಇದ್ದಾರೆ. ಸೊ ನಿಮ್ಮ ಕಡೆ ಹೆಂಗಿರುತ್ತೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ ನಂತರ ಇವಾಗ ಕಂಕಣ ಕೂಡ ಕಟ್ಟಿದಾಗಿದೆ. ಸೊ ಆ ನಂತರ ಇವಾಗ ಕಂಕಣ ಕಟ್ಟಾದಮೇಲೆ ಬಾಸಿಂಗ ಕೂಡ ನಮ್ಮ ಸೋದ್ರ ಮಾವನೇ ಕಟ್ಟುವಂಥದ್ದು. ಹೆಚ್ಚಾಗಿ ಹುಡುಗಿಗೆ ಆದಷ್ಟು ಸೋದ್ರ ಮಾವನ ಕಡೆಯಿಂದನೇ ಹೆಚ್ಚು ಶಾಸ್ತ್ರಗಳಿರುತ್ತೆ. ಸೊ ಇವಾಗ ಬಾಸಿಂಗವನ್ನು ಕಟ್ತಾ ಇದ್ದಾರೆ, ಇದು ಕೂಡ ಸೋದ್ರ ಮಾವನೇ ಕಟ್ಟುವಂಥದ್ದು. ಸೊ ಆ ನಂತರ ಬಂದ್ಬಿಟ್ಟು ಕಾಲುಂಗ್ರವನ್ನು ತೊಡಿಸ್ತಾ ಇದ್ದಾರೆ, ಇದು ಕೂಡ ನಮ್ಮ ಸೋದ್ರ ಮಾವನೇ ಕಾಲುಂಗ್ರವನ್ನು ಹಾಕ್ತಾ ಇರೋವಂಥದ್ದು. ಒಬ್ಬೊಬ್ರು ಕಡೆ ಹುಡುಗನೇ ಕಾಲುಂಗ್ರವನ್ನು ಹಾಕುವಂಥ ಪದ್ಧತಿ ಕೂಡ ಇದೆ. ಸೊ ಅದು ಹೇಗೆ ಅಂತ ಗೊತ್ತಿಲ್ಲ, ಸೊ ಕಮೆಂಟ್ ಮುಖಾಂತರ ತಿಳಿಸಿ. ಇವಾಗ ನಮ್ಮ ಸೋದ್ರ ಮಾವ ಮತ್ತು ಅವರ ಹೆಂಡತಿ ಅತ್ತೆ ಅವು ಇವರಿಬ್ಬರು ಸೇರಿ ಕಾಲುಂಗ್ರವನ್ನು ತೊಡಿಸಿದ್ದಾಯಿತು. ಸೊ ಇದೇ ದೇವರು ಕಾಲಭೈರವೇಶ್ವರ ದೇವಸ್ಥಾನ. ಸೊ ಇದನ್ನೇ ಹೇಳಿದ್ದು ನಾನು ಚೌಟ್ರಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಹುಡುಗ ಕೂಡ ರೆಡಿಯಾಗಿದ್ದಾರೆ. ಹಾಗೆ ಇವ್ರನ್ನ ಚೌಟ್ರಿ ಒಳಗಡೆ ಕರ್ಕೊಂಬರೋಕ್ಕೂ ಮುಂಚೆ ಮತ್ತೆ ಶಾಸ್ತ್ರವನ್ನು ಮಾಡಿ ಕರ್ಕೊಂಡು ಬರ್ತಾರೆ. ಸೊ ಇದು ಮಂಟಪ ನಾನು ಹೇಳಿದ್ದು, ಚೌಟ್ರಿಯಿಂದ ಹೊರಗಡೆ ಇರುವಂಥದ್ದು. ಅಲ್ಲಿ ಹುಡುಗ ರೆಡಿಯಾಗಿ ಇರ್ತಾರೆ. ಸೊ ಅಲ್ಲಿ ಅವ್ರಿಗೆ ಶಾಸ್ತ್ರವನ್ನು ಮಾಡಿ ಕರ್ಕೊಂಬರೋ ಅಂಥದ್ದು. ಕರ್ಕೊಂಬರ್ಬೇಕಾದ್ರೆ ಮೇಯ್ನಾಗಿ ಹುಡುಗನ ಪಾದವನ್ನು ತೊಳೆದು ಕರ್ಕೊಂಬರೋ ಶಾಸ್ತ್ರ ಕೂಡ ಇದೆ. ಸೊ ಇದು ತಂದೆ ತಾಯಿ ಸ್ಥಾನದಲ್ಲಿ ಇರೋರು ಕೂಡ ಮಾಡ್ತಾರೆ. ಸೊ ಈಗ ಬಂದ್ಬಿಟ್ಟು ನನಗೆ ನನ್ನ ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಇಬ್ಬರು ಮಾಡ್ತಾ ಇದ್ದಾರೆ. ಇವರೇನೆ ಹುಡುಗನ ಕಾಲನ್ನು ತೊಳೆದು ಕರ್ಕೊಂಡು ಬಂದಿದ್ದಂಥದ್ದು. ಸೊ ಇದನ್ನು ಅಪ್ಪ ಅಮ್ಮ ಮಾಡಬೇಕಾ ಅಥವಾ ಅಪ್ಪ ಅಮ್ಮನ ಸ್ಥಾನದಲ್ಲಿರೋರು ಮಾಡಬೇಕಾ ಇನ್ನೂ ಸರಿಯಾಗಿ ನನಗೆ ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ಸೊ ಕೆಲವೊಂದು ಕಡೆ ಅಪ್ಪ ಅಮ್ಮನೇ ಅಳಿಯನ ಕಾಲು ತೊಳೆದು ಕರ್ಕೊಂಬರ್ತಾರೆ. ಈಗ ಇಲ್ಲಿ ಅಪ್ಪ ಅಮ್ಮನ ಸ್ಥಾನದಲ್ಲಿರೋ ನನ್ನ ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಕಾಲನ್ನು ತೊಳೆದು ಕರ್ಕೊಂಬರ್ತಾ ಇರೋವಂಥದ್ದು. ಕಾಲು ತೊಳೆದು ಸೊ ಅದಕ್ಕೂ ಕೂಡ ಪೂಜೆ ಮಾಡಿ ಕರ್ಕೊಂಡು ಬರ್ತಾರೆ. ಸೊ ಈ ಒಂದು ಸಿಚುವೇಶನಲ್ಲಿ ಏನಾಗತ್ತೆ ಅಂದರೆ, ಹುಡುಗ ನನಗೆ ಮದುವೆ ಬೇಡ ಅಂತ ಸನ್ಯಾಸತ್ವ ತಗೊಂಡು ಹೋಗ್ತೀನಿ ಅನ್ನೋ ಒಂದು ಸಿಚುವೇಶನ್ ಕೂಡ ಬರುತ್ತೆ. ಬೇಡ, ನಮ್ಮ ಹುಡುಗಿನ ಕೊಡ್ತೀವಿ ಬನ್ನಿ ಅಂತ ಕರೀತಾರೆ. ಸೊ ಇದೆಲ್ಲ ಇರುತ್ತೆ ಫನ್ನಿಯಾಗಿ. ಜೊತೆಗೆ ಇವನು ಬಂದು ನನ್ನ ಸೋದ್ರ ಮಾವನ ಮಗ. ಸೊ ಅವನೇ ಚಪ್ಪಲಿಯನ್ನು ಹಾಕ್ತಾ ಇರೋವಂಥದ್ದು, ಹುಡುಗನಿಗೆ ಚಪ್ಪಲಿ ಹಾಕುವಂಥದ್ದು, ಛತ್ರಿ ಹಿಡಿಯುವಂಥದ್ದು ಎಲ್ಲ ಎಲ್ಲವೂ ಕೂಡ ಇದರಲ್ಲಿದೆ. ಶಾಸ್ತ್ರಗಳು ಎಷ್ಟು ಹಿರಿಯರು ಮಾಡಿರುವಂಥ ಶಾಸ್ತ್ರಗಳು ಎಷ್ಟು ಚೆನ್ನಾಗಿದೆ ಅಂದರೆ, ಇವಾಗ ಛತ್ರಿಯನ್ನು ಹಿಡ್ಕೊಂಡು ಹುಡುಗನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಚೌಟ್ರಿಗೆ. ಇವಾಗ ಫ್ರೆಂಡ್ಸ್ ಹುಡುಗನಿಗೆ ಕಾಲು ತೊಳೆದು ನಮ್ಮ ಮಗಳನ್ನೇ ಕೊಡ್ತೀವಪ್ಪ, ಕಾಶಿಗೇನು ಹೋಗಬೇಡ ಅಂತ ಹೇಳಿ ಕಾಲಿಗೆ ಚಪ್ಪಲಿ ಕೂಡ ಹಾಕಿಸಿ ಛತ್ರಿಯನ್ನು ಕೂಡ ಹಿಡ್ಕೊಂಡು ಅವ್ರನ್ನ ಕರ್ಕೊಂಬರ್ತಾ ಇದ್ದಾರೆ. ಸೊ ಮದುವೆ ಮಂಟಪಕ್ಕೆ ಕರ್ಕೊಂಬರ್ತಾ ಇದ್ದಾರೆ. ಸೊ ಇವಾಗ ಅವ್ರಿಗೆ ಆರತಿ ಮಾಡೋದ್ರ ಮೂಲಕ ಒಳಗಡೆ ಕರ್ಕೊತಾ ಇದ್ದಾರೆ. ಎಷ್ಟು ಶಾಸ್ತ್ರೋಕ್ತವಾಗಿ ಮಾಡ್ತು ಮಾಡಿದ್ರು ಮದುವೆನ ಅಂದರೆ ನೋಡ್ತಾ ಇರ್ಬೋದು ನೀವು, ಒಂದು ಶಾಸ್ತ್ರ ಕೂಡ ಮಿಸ್ ಆಗಿಲ್ಲ. ಹಾಗೆಯೇ ನಮ್ಮನೆಯವ್ರಿಗೆ ಬಂದ್ಬಿಟ್ಟು ಯಾವಾಗಲೂ ಒಂದು ಕೊರಗು ಇದ್ದೇ ಇರುತ್ತೆ. ಏನಂದರೆ ಅವ್ರ ಪೇಟ ನೋಡ್ತಾ ಇರ್ಬೋದು ನೀವು, ಅವ್ರ ಪೇಟದ್ದೇ ಅವ್ರಿಗೆ ಚಿಂತೆ. ಏನಂದರೆ ಅವಾಗ ನಮ್ಮ ಕಡೆ ಈ ಥರ ಪೇಟವನ್ನು ಧರಿಸೋದಿಲ್ಲ. ಏನು ವೈಟು ಮತ್ತು ಗೋಲ್ಡ್ ಕಲರ್ ಮಿಕ್ಸ್ ಆಗಿರೋವಂಥ ಪೇಟ ಬರುತ್ತಲ್ಲ, ಆ ಥರದ್ದೇ ಧರಿಸೋವಂಥದ್ದು. ಆವಾಗ ಅದನ್ನು ತೆಗೆದಿಟ್ಟಿದ್ದಾರೆ ನಮ್ಮ ಮಾವ ಅವರು, ಬಟ್ ಅದನ್ನು ಎಲ್ಲೋ ಹಾಕಿದ್ದಾರೆ. ಅದು ಆತ್ರಕ್ಕೆ ಏನು ಬುದ್ಧಿಮಟ್ಟ ಅಂತ ಹೇಳ್ತಾರಲ್ಲ, ಆವಾಗ ನಮಗೆ ಅರ್ಜೆಂಟಾಗಿ ಸಿಗಲಿಲ್ಲ. ಅದು ಅರ್ಜೆಂಟಾಗಿ ಸಿಗದೇ ಇದ್ದಾಗ ನಮ್ಮ ಮಾವ ಕೂಡ ಇರಲಿಲ್ಲ ಆ ಟೈಮಲ್ಲಿ, ಸಿಗಲಿಲ್ಲ. ಸೊ ಆವಾಗ ಇದು ಒಂದು ಪೇಟವನ್ನು ಆತ್ರಕ್ಕೆ ತಂದು ಹಾಕಿದ್ರು, ಮುಹೂರ್ತ ಮೀರೋಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಮಾವ ಬಂದ ತಕ್ಷಣ ಆ ಪೇಟ ಕೂಡ ಸಿಕ್ತು ಅವ್ರ ಜೊತೆಗೆ. ಬಟ್ ಆದರೆ ಪುರೋಹಿತರು ಏನು ಹೇಳಿದ್ರೆ ಅಂದರೆ, ಒಂದ್ಸಲಿ ಪೇಟವನ್ನು ಧರಿಸಿದ್ಮೇಲೆ ಮತ್ತೆ ತೆಗೆಯೋ ಹಾಗಿಲ್ಲ, ತೆಗೆದ್ರೆ ಅದು ಅಶುಭ, ಒಳ್ಳೇದಾಗಲ್ಲ ಅಂತ ಹೇಳಿದ್ರು. ಸೊ ಏನು ನಾವು ಆರಾಮಾಗಿ ನೂರು ಕಾಲ ಚೆನ್ನಾಗಿ ಬಾಳಿದ್ರೆ ಸಾಕು, ಈ ಪೇಟದ್ದು ಎಲ್ಲ ಏನೊಂದು ಮ್ಯಾಟರ್ ಅಲ್ಲ, ಪರವಾಗಿಲ್ಲ, ಅದು ಹಾಕಿದರೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿತ್ತು, ಪರವಾಗಿಲ್ಲ ಬೇಡ, ಪೇಟ ತೆಗೆಯೋದು ಬೇಡ ಅಂತ ಹೇಳಿ ಫೈನಲಿ ಇದೇ ಪೇಟದಲ್ಲಿ ಮದುವೆ ಮಾಡ್ಕೊಂಡಿದ್ದಂಥದ್ದು. ಅವರು ಫ್ರೆಂಡ್ಸ್ ಇವಾಗಲೂ ಕೂಡ ನಾನು ಏನೋ ಒಂದು ಮದುವೆದು ವೀಡಿಯೋಸ್ ಹಾಕಿದ್ರು ಕೂಡ ನೋಡಿದ್ರು ಕೂಡ ಅವರು ಆ ಪೇಟನ ಹೇಳ್ತಾನೆ ಇರ್ತಾರೆ. ಸೊ ಪೇಟ ಮಿಸ್ ಆಗಿಬಿಡ್ತು ನನಗೆ, ಆ ಪೇಟ ಇರಬೇಕಿತ್ತು, ಸೊ ನಿಮ್ಮ ಮಾವ ಆಮೇಲೆ ತೊಗೊಂಬಂದರು, ಮುಂಚೆನೇ ತಗೊಂಬಂದಿದ್ದರೆ ಅವ್ರು ಇದ್ದಿದ್ರೆ ನಾನು ಅದೇ ಒಂದು ವೈಟ್ ಕಲರ್ ಪೇಟವನ್ನೇ ಹಾಕ್ಕೊತಾ ಇದ್ದೆ ಅಂತ ಹೇಳ್ಬಿಟ್ಟು ಯಾವಾಗೂ ವೀಡಿಯೋಸ್ ನೋಡುವಾಗೆಲ್ಲ ಅದೊಂದು ಮೆಮೊರಿ ಥರ ಅವ್ರಿಗೆ ಅನ್ನಿಸ್ತಾನೇ ಇರುತ್ತೆ. ಇವಾಗ ಫ್ರೆಂಡ್ಸ್ ಕನ್ಯಾದಾನವನ್ನು ಮಾಡ್ತಾ ಇದ್ದಾರೆ ನನ್ನ ಅಪ್ಪ ಅಮ್ಮ. ಸೊ ಈ ಒಂದು ಮುಂದುವರೆದ ಭಾಗವನ್ನು ನೆಕ್ಸ್ಟ್ ನಾನು ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Keep watching, keep smiling. Thank you.